ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ನಿಮ್ಮ Harshitha Chethan. ಇವತ್ತು ಗುರುವಾರ, ರಾಯರ ವಾರ. ಮುಖ್ಯವಾಗಿ 2026ನೇ ವರ್ಷದ ಪ್ರಾರಂಭದ ದಿನ ರಾಯರ ವಾರದಿಂದನೇ ಶುರುವಾಗ್ತಿದೆ. ನನ್ನೆಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ ಹಾಗೂ ನನ್ನ ಫ್ಯಾಮಿಲಿ, ನನ್ನ ವೀಡಿಯೋಸ್ ನೋಡುವ ಪ್ರತಿಯೊಬ್ಬರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಆರ್ಥಿಕ ಶುಭಾಶಯನ ತಿಳಿಸ್ತೀನಿ. ಈ ವರ್ಷ ನೀವು ಅಂದ್ಕೊಂಡಿದ್ದ ಕೆಲಸ ಕಾರ್ಯಗಳೆಲ್ಲ ನೆರವೇರಲಿ, ಸದಾ ಆರೋಗ್ಯವಂತರಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಇದ್ದು ಜೀವನ ಸುಖವಾಗಿ ನಡೆಯಲಿ ಎಂದು ರಾಯರಲ್ಲಿ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ರಾಯರ ಆಶೀರ್ವಾದದಿಂದ ನೀವು ಅಂದ್ಕೊಂಡ ಕೆಲಸಗಳೆಲ್ಲ ನೆರವೇರಲಿ ಎಂದು ರಾಯರಲ್ಲಿ ಮುಖ್ಯ ಕೇಳ್ಕೊತೀನಿ. ಮೊದಲನೇ ವರ್ಷದ 2026ನೇ ವರ್ಷದ ಪ್ರಥಮ ದಿನನೇ ರಾಯರ ವಾರ ಸಿಕ್ಕಿದೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂದರೆ ರಾಯರ ಹತ್ರ ಕೇಳ್ಕೊತೀನಿ. ಹಾಗೆ ಎಲ್ಲರಿಗೂ ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಎಂದು ರಾಯರಲ್ಲಿ ಕೇಳಿಕೊಂಡು ಇವತ್ತು ರಾಯರ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಆಲ್. ನನ್ನ ಫ್ಯಾಮಿಲಿ ಹಾಗೂ ನನ್ನ ಫ್ರೆಂಡ್ಸ್, ನನ್ನ ವೀಡಿಯೋಸ್ ನೋಡೋರು, ನನ್ನ ಸಬ್ಸ್ಕ್ರೈಬರ್ ಆಗೋ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಕೊಂಡು ರಾಯರ ಪೂಜೆ ದಿನ ಮೊದಲಿಗೆ ಗಣಪತಿ ಪೂಜೆ ಮಾಡಿಕೊಂಡೆ. ಅಂದರೆ ಗಣಪತಿಗೆ ಸಂಕಲ್ಪ ಮಾಡಿ ಅವ್ರಿಗೆ ಹೂವು ಅಕ್ಷತೆ ಎಲ್ಲ ಹಾಕಿ ಉದ್ಗೊಡ್ಡಿ ಬೆಳಗ್ತಾ ಇದ್ದೀನಿ. ಫಸ್ಟ್ ನಾವೇನೇ ವಿಘ್ನಗಳಿದ್ದರೂ ಎಲ್ಲ ನಿವಾರಣೆ ಮಾಡುವ ವಿಘ್ನ ವಿನಾಶಕನಿಗೆ ಪೂಜೆ ಮಾಡಬೇಕಲ್ವ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ ಪ್ರಥಮ ಪೂಜ್ಯಾಧಿಪತಿ ಅಧಿಪತಿ ಶ್ರೀ ಮಹಾಗಣಪತಿಯೇ ನಮಃ ಅಂದ್ಕೊಂಡು ಗಣಪತಿಗೆ ಪ್ರಥಮ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ಪೂಜೆ ಮಾಡಿ ಅವರಿಗೆ ಮಹಾಮಂಗಳಾರತಿ ಮಾಡಿ ಹಣ್ಣು ಅನ್ನೆಲ್ಲ ನೈವೇದ್ಯ ಮಾಡ್ಕೊಂಡಾದಮೇಲೆ ಸಾಯಿಬಾಬಾ ಮನೆ ದೇವರಿಗೆ ಫಸ್ಟ್ ಸಂಕಲ್ಪ ಮಾಡಿಕೊಂಡು ಮನೆ ದೇವರ ಹೆಸರಿಟ್ಟು ಅವ್ರಿಗೆ ಹೂವು ಅಕ್ಷತೆ ಎಲ್ಲ ಇಟ್ಟು ಅವ್ರಿಗೆ ಪೂಜೆ ಮಾಡಿ, ಆ ನಂತರ ಸಾಯಿಬಾಬಂಗೂ ಪೂಜೆ ಮಾಡಿಕೊಂಡೆ. ಅವರ ಅಷ್ಟೋತ್ತರ ಹೇಳಿಕೊಂಡು ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿ ಜೀವನ ಚರಿತ್ರೆ ಬುಕ್ ಓದ್ತಾ ಇದ್ದೀನಿ ಫಸ್ಟು. ಏಕೆಂದರೆ ನಾನು ಒಂದು ಸರಿ ಸಾಯಿಬಾಬಂದು ಮುಗಿಸಿದ್ದೀನಿ, ಈಗ ರಾಘವೇಂದ್ರ ಸ್ವಾಮಿದು ಓದ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿದು ಓದಾದ್ಮೇಲೆ ಮತ್ತೆ ನಾನು ಸಾಯಿಬಾಬಾ ಜೀವನ ಚರಿತ್ರೆ ಕಥೆಯನ್ನು ಓದ್ತೀನಿ. ಇವಾಗ ಸಾಯಿಬಾಬಾ ಅಷ್ಟೋತ್ತರ ಹೇಳ್ಕೊತಾ ಇದ್ದೀನಿ. ಓಂ ಶ್ರೀ ಸತ್ಯ ಸಾಯಿಬಾಬಾಯ ನಮಃ, ಓಂ ಸತ್ಯ ಸಾಯಿ ಸ್ವರೂಪಾಯ ನಮಃ, ಓಂ ಸತ್ಯ ಧರ್ಮ ಪಾರಾಯಣ ನಮಃ, ಓಂ ಸತ್ಯವ್ರತಾಯ ನಮಃ, ಓಂ ಸತ್ಪುರುಷಾಯ ನಮಃ, ಸದ್ಗುಣಾತ್ಮಕಾಯ ನಮಃ, ಓಂ ಸಾಧು ವರ್ತನಾಯ ನಮಃ, ಓಂ ಸಾಧು ಜನಪೋಷಣಾಯ ನಮಃ, ಓಂ ಸರ್ವಜ್ಞಾನಾಯ ನಮಃ, ಓಂ ಸರ್ವಜನಪ್ರಿಯಾಯ ನಮಃ, ಓಂ ಸರ್ವಶಕ್ತಿಮೂರ್ತಿಯೇ ನಮಃ, ಓಂ ಸರ್ವೇಶ್ವರಾಯ ನಮಃ, ಓಂ ಸರ್ವಸಂಗ ಪರಿತ್ಯಾಗಿನೇ ನಮಃ, ಓಂ ಸರ್ವ್ಯಂತರಾಮೇ ನಮಃ, ಓಂ ಮಹಿಮಾತ್ಮನೇ ನಮಃ, ಓಂ ಮಹೇಶ ಸ್ವರೂಪಾಯ ನಮಃ, ಓಂ ಪರಿಗ್ರಾಮೋಭ್ಯಾಯ ನಮಃ, ಓಂ ಪರಿಕ್ಷೇತ್ರ ನಿವಾಸಿನೇ ನಮಃ, ಓಂ ಯಶಕಾರ್ಯ ಶಿರ್ಡಿವಾಸನೇ ನಮಃ, ಓಂ ಚಿತ್ರ ವತಿಕ್ಷ ಪ್ರತ್ಯಕ್ಷ ಸ್ವರೂಪಾಯ ನಮಃ. ಓಂ ಬಾಲಯೋಗಿನೇ ನಮಃ. ಓಂ ಭಾರದ್ವಾಜ ಕುಶಿಗೋತ್ರಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಬಾಲಬ್ರಹ್ಮಚಾರಿಣೇ ನಮಃ. ಓಂ ಅವತಾರಮೂರ್ತಿಯೇ ನಮಃ. ಓಂ ಸರ್ವಭಯ ನಿವಾರಣೆ ನಮಃ. ಓಂ ಆಪದ್ಬಂಧ ಸೂತ್ರಾಯ ನಮಃ. ಓಂ ಅಭಯ ಪ್ರದಾಯಕಾಯ ನಮಃ. ಓಂ ರಕ್ತಕರ ವಂಶೋದ್ಧಾಯ ನಮಃ. ಓಂ ಶಿರಡಿ ಸಾಯಿ ಅಭಿದಕ್ಷಕಾತಾಯ ನಮಃ. ಓಂ ಶಿರಡಿ ಸಾಯಿ ಮೂರ್ತಾಯ ನಮಃ. ಓಂ ದ್ವಾರಕಾಮಯ ವಾಸಿನೇ ನಮಃ. ಓಂ ಚಿತ್ರವತಿಟ್ಯ ಪುಟ್ಯ ಪರಿವಿಹಾರೇ ನಮಃ. ಓಂ ಶಕ್ತಿ ಪ್ರಧಾನ ನಮಃ. ಓಂ ಶರಣಾಗತನಾಯ ನಮಃ. ಓಂ ಆನಂದಾಯ ನಮಃ. ಆನಂದಾಯ ನಮಃ. ಅತನ ಪಾರಾಯಣ ನಮಃ. ಓಂ ಅನಾಥನಾಥಾಯ ನಮಃ. ಓಂ ಅಸಹಾಯಕ ಸಹಾಯಕಾಯ ನಮಃ. ಓಂ ಲೋಕಬಾಂಧವಾಯ ನಮಃ. ಓಂ ಲೋಕಸೇವಾ ಪಾರಾಯಣ ನಮಃ. ಓಂ ತ್ರಿಲೋಕನಾಥಾಯ ನಮಃ. ಓಂ ದೀನಜನಪೋಷಣಾಯ ನಮಃ. ಓಂ ಅತ್ಯುಸ್ವರೂಪಾಯ ನಮಃ. ಓಂ ಮುಕ್ತಿಪ್ರದಾಯ ನಮಃ. ಓಂ ಕಲುಷಿತ ವಿದ್ರಾಯ ನಮಃ. ಓಂ ಕರುಣಾಕರಾಯ ನಮಃ. ಓಂ ಸರ್ವಹೃದಯಾಸಿನೇ ನಮಃ. ಓಂ ಸರ್ವಭಯ ನಿವಾರಿಣಿ ನಮಃ. ಓಂ ಪಪಕ್ಷಕರಾಯ ನಮಃ. ಓಂ ಸರ್ವರೋಗ ನಿವಾರಿಣಿ ನಮಃ. ಓಂ ಸರ್ವಬಾಧಹರಾಯ ನಮಃ. ಓಂ ಅನಂತ ಸದ್ಗುರುವೇ ನಮಃ. ಓಂ ಆದಿಪುರುಷಾಯ ನಮಃ. ಅಪರೂಪಶಕ್ತೇ ನಮಃ. ಅವ್ಯಕ್ತ ರೂಪಾಯ ನಮಃ. ಓಂ ಕಾಮಕ್ರೋಧ ಧ್ವಂಸಿನೇ ನಮಃ. ಓಂ ಕನಕಬಾಧರಣೇ ನಮಃ. ಓಂ ಅಚ್ಯುತಾಯ ನಮಃ. ಓಂ ಆಪದ್ಬಾಂಧವಾಯ ನಮಃ. ಓಂ ಪ್ರೇಮಾತ್ಮನೇ ನಮಃ. ಪ್ರೇಮಮೂರ್ತಾಯ ನಮಃ. ಓಂ ಪ್ರೇಮಪ್ರದಾಯ ನಮಃ. ಓಂ ಪ್ರಿಯಾಯ ನಮಃ. ಶ್ರೀಪ್ರಿಯಾಯ ನಮಃ. ಭಕ್ತಿಪ್ರಿಯಾಯ ನಮಃ. ಭಕ್ತಿಮಾಧರಾಯ ನಮಃ. ಭಕ್ತಿರಜನ ಹೃದಯಾಲಯಾಯ
ಓಂ ಭಕ್ತಿ ಜನ ಹೃದಯಾಲಯ ನಮಃ. ಓಂ ಭಕ್ತಿ ಪರಾಧೀನಾಯ ನಮಃ. ಓಂ ಭಕ್ತಿ ಜ್ಞಾನದಾಯ ನಮಃ. ಓಂ ಭಕ್ತಿ ಜ್ಞಾನದ್ವೀಪಿಕಾಯ ನಮಃ. ಓಂ ಸೃಜನ ಮಾರ್ಗದರ್ಶಕಾಯ ನಮಃ. ಜ್ಞಾನ ಸ್ವರೂಪಾಯ ನಮಃ. ಜ್ಞಾನ ಸಿದ್ಧಾಯ ನಮಃ. ಸುಗುಣಾತ್ಮಕನೇ ನಮಃ. ಸುಂದರ ರೂಪಾಯ ನಮಃ. ಪುಣ್ಯಪುರುಷಾಯ ನಮಃ. ಪುಣ್ಯ ಫಲಪ್ರದಾಯ ನಮಃ. ಪುರುಷೋತ್ತಮಾಯ ನಮಃ. ಪೂರ್ಣ ಪುರುಷಾಯ ನಮಃ. ಅತೀತಾಯ ನಮಃ. ಕಾಲಾತೀತಾಯ ನಮಃ. ಓಂ ಸಿದ್ಧಿ ರೂಪಾಯ ನಮಃ. ಸಿದ್ಧಿ ಸಂಕಲ್ಪಾಯ ನಮಃ. ಆರೋಗ್ಯಪ್ರದಾಯ ನಮಃ. ಅನ್ನವಸ್ತ್ರದಾಯ ನಮಃ. ಸಂಸಾರ ದುಃಖಕರಾಯ ನಮಃ. ಸರ್ವಭೀಷ್ಟಿಪ್ರದಾಯ ನಮಃ. ಸರ್ವ ಕಲ್ಯಾಣ ಗುಣಾಯ ನಮಃ. ಕರ್ಮ ಧ್ವಂಸಿನೇ ನಮಃ. ಚಂದ್ರಕಲಾಯ ನಮಃ. ಸಾಧು ಮನಶೋಭಿತಾಯ ನಮಃ. ಸಾಧು ಮನ ಪರಿಶೋಭಿತಾಯ ನಮಃ. ಸಾಧು ಮಸ್ತನದಾಯ ನಮಃ. ಸಕಲ ಸಂಶಕರಾಯ ನಮಃ. ಸಕಲತ್ವ ಬೋಧಕಾಯ ನಮಃ. ಯೋಗೇಶ್ವರಾಯ ನಮಃ. ಯೋಗೇಂದ್ರ ವಂದಿತಾಯ ನಮಃ. ಸರ್ವಮಂಗಳಕಾರ್ಯಾಯ ನಮಃ. ಸರ್ವಸಿದ್ಧಿಪ್ರದಾಯ ನಮಃ. ಅಪನಿವಾರಣಹರಾಯ ನಮಃ. ಶಾಂತಮೂರ್ತಿಯೇ ನಮಃ. ಸುಲಭ ಪ್ರಸನ್ನಾಯ ನಮಃ. ಶ್ರೀ ಸತ್ಯಸಾಯಿನಾಥಾಯ ನಮಃ. ಶ್ರೀ ಸತ್ಯಸಾಯಿಬಾಬಾ ಅಷ್ಟೋತ್ತರ ಶತನಾಮಾವಳಿಯನ್ನು ಸಂಪೂರ್ಣ ಮಾಡಲಾಗಿದೆ. ಇಲ್ಲಿಗೆ ಸಾಯಿಬಾಬಾ ಅಷ್ಟೋತ್ತರ ಮುಗಿಸಿ ಈಗ ರಾಘವೇಂದ್ರ ಸ್ವಾಮಿಯ ಜೀವನ ಚರಿತ್ರೆಯ ಅಧ್ಯಾಯವಾದ 72ನೇ ಅಧ್ಯಾಯವನ್ನು ಓದಲು ಪ್ರಾರಂಭ ಮಾಡ್ತಾ ಇದ್ದೀನಿ.
72ನೇ ಅಧ್ಯಾಯ ವಿಜಯದಾಸರು. ಅನಂತರದ ದಿನಗಳಲ್ಲಿ ಎಷ್ಟೋ ಜನ ಭಕ್ತರು ಶ್ರೀ ರಾಘವೇಂದ್ರರೊಂದಿಗೆ ಅನೇಕ ಸಾರಿ ಸಂಭಾಷಣೆ ಮಾಡಿರುವುದನ್ನು ನಾವು ಕೇಳಿದ್ದೇವೆ. ಆ ಪೈಕಿ ಋಷಿಗಳ ಅವತಾರದ ದೊಡ್ಡ ಹರಿಭಕ್ತರಾದ ಮಹಾಮಹಿಮರಾದ ಶ್ರೀ ವಿಜಯದಾಸರು ಶ್ರೀ ರಾಘವೇಂದ್ರರ ಅಂತರಂಗ ಭಕ್ತರು. ಇವರು ರಾಮಶಾಸ್ತ್ರಿಗಳೆಂಬ ಪರವಾದಿಗಳನ್ನು ಜಯಿಸಿ ಮಾಧ್ವದೀಕ್ಷೆ ಕೊಡಿಸಿದರು. ಇವರು ಬಡ ಕುಟುಂಬದಲ್ಲಿ ಹುಟ್ಟಿ ಬಡತನವೇ
ಭವಿಸಿದಂತೆ ಬೆಳೆದು ಹೊಟ್ಟೆಗಾಗಿ ಅನೇಕ ಅವಸ್ಥೆಗಳನ್ನು ಅನುಭವಿಸಿ ಕೊನೆಗೂ ಕಾಶಿಗೆ ಹೋದಾಗ ಅಲ್ಲಿ ಸ್ವಪ್ನದಲ್ಲಿ ಶ್ರೀ ಪುರಂದರದಾಸರು ಇವರನ್ನು ವ್ಯಾಸಕಾಶಿಗೆ ಕರೆದೊಯ್ದು ಶ್ರೀಹರಿಯ ಅನುಗ್ರಹ ಮಾಡಿಸಿ ವಿಜಯರ ವಿಠಲ ಎಂಬ ಅಂಕಿತವನ್ನು ಕೊಟ್ಟರು. ಶ್ರೀ ರಾಘವೇಂದ್ರ ಗುರುಗಳ ಪರಂಪರೆಯಲ್ಲಿ ಬಂದು ಶ್ರೀ ವಾದೀಂದ್ರ ತೀರ್ಥಂಕರು ಹಾಗೂ ಶ್ರೀ ವಸುದೇವ ತೀರ್ಥಂಕರುಗಳ ಸಮಕಾಲೀನರು. ಶ್ರೀ ವಿಜಯದಾಸರು ಪುರಂದರದಾಸರಿಂದ ಪ್ರಕಾಶಗೊಂಡು ಕರ್ನಾಟಕದ ಹರಿದಾಸ ಪಂಥ ಬರಬರುತ್ತಾ ಕ್ಷೀಣದೇಶಕ್ಕೆ ಬಂದಿದ್ದಕ್ಕಾಗಿ ಅದಕ್ಕೆ ಪ್ರಚೋದನೆಯನ್ನಿತ್ತು ಪುನಃ ಶ್ವೇತಗೊಳಿಸಿದರು, ಬೆಳೆಸಿದರು ಇವರು. ಇದಕ್ಕೆ ಪ್ರೋತ್ಸಾಹ ನೀಡಿ ಸ್ಫೂರ್ತಿಯನ್ನಿತ್ತವರು ಶ್ರೀ ರಾಘವೇಂದ್ರ ಗುರುಗಳೆಂದರೆ ಹೇಳಬಹುದು. ದಾಸದೀಕ್ಷೆ ಕಾಶಿಯಲ್ಲಿ ದೊರಕಿದೆ. ಅನಂತರ ಮಂತ್ರಾಲಯಕ್ಕೆ ಬಂದ ವಿಜಯದಾಸರಿಗೆ ಶ್ರೀ ರಾಘವೇಂದ್ರರ ಪೂರ್ವದ ಶಂಕುಕರ್ಣ, ಪ್ರಹ್ಲಾದ, ಬಾಹ್ಲೀಕ, ವ್ಯಾಸರಾಜಾದಿಗಳ ವೃತ್ತಾಂತವೆಲ್ಲ ಅವರ ಚಿತ್ತದಲ್ಲಿ ಗೋಚರಿಸಿದವು. ಅನಂತರ ರಾಘವೇಂದ್ರರು ಬೃಂದಾವನದಲ್ಲಿ ಕುಳಿತ ಸ್ಥಳದ ಮಹಿಮೆಯಾದ ಪ್ರಹ್ಲಾದನ ಯಜ್ಞ ಸ್ಥಳವುವುದು, ಗುರುಗಳಲ್ಲಿ ರಾಮನ ಹರಿಕೃಷ್ಣ, ಕೃಷ್ಣನಾರಾಯಣ ಎಂಬ ಪಂಚರೂಪದಿಂದ ಶ್ರೀಹರಿಯ ಸನ್ನಿಹಿತರಾಗಿರುವುದು, ಗುರುದ್ವಾರಾಚಾರ್ಯರು ಹನುಮ, ಭೀಮ, ಮಧ್ವರೂಪದಿಂದ ಇಲ್ಲಿಯವರೆಗೂ ಪದ್ಮಾವತೀರ್ಥರು ಮೊದಲಾದ ಸಮರ್ಥ ಯತೀರ್ಥರು ಶ್ರೀ ರಾಘವೇಂದ್ರರಲ್ಲಿದ್ದು ಅನುಗ್ರಹ ಮಾಡುತ್ತಿರುವುದನ್ನು ಕಣ್ಣಾರೆ ಕಂಡ ಶ್ರೀ ವಿಜಯದಾಸರು ಹಾಡಿ ಹೊಗಳಿದರು. ಇಲ್ಲಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಜೀವನ ಚರಿತ್ರೆಯ ಅಧ್ಯಾಯವಾದ 72ನೇ ಅಧ್ಯಾಯದ ವಿಜಯದಾಸರು ಚಿಪ್ಪಗಿರಿ ಎಂಬ ಅಧ್ಯಾಯವು ಸಂಪೂರ್ಣವಾಯಿತು. ಹಾಗೆ ರಾಯರ ಜೀವನ ಚರಿತ್ರೆಯನ್ನು ಓದಿ ರಾಯರಿಗೆ ಮಹಾಮಂಗಳಾರತಿಯನ್ನು ಮಾಡಿ ಹಾಗೆ ತುಪ್ಪದ ಆರತಿಯನ್ನು ಕೂಡ ರಾಯರಿಗೆ ಮಾಡ್ತಾಯಿದ್ದೀನಿ. ಇದು ನಾನು ಸಂಕಲ್ಪ ಮಾಡಿಕೊಂಡಿದ್ದೆ ಮಾಡಬೇಕು ಅಂತ. ಹಾಗಾಗಿ ಮಹಾಮಂಗಳಾರತಿ ಎಲ್ಲ ಆದ ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗೆ ತುಪ್ಪದ ಆರತಿ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಯಾವ ರೀತಿ ವಿಡಿಯೋಸ್ ಮಾಡಬೇಕಂದು ಕಮೆಂಟ್ ಮಾಡಿ. Thank you, thank you so much.